ಕರಾವಳಿಯ ಗಾಳಿಯಲ್ಲಿ ಉಪ್ಪಿನ ತೀಕ್ಷ್ಣವಾದ ವಾಸನೆ ಬೆರೆತಿತ್ತು. ಪಶ್ಚಿಮ ಆಕಾಶದಲ್ಲಿ ಮುಳುಗುವ ಸೂರ್ಯನು ಆಕಾಶವನ್ನು ಒಂದು ಗಾಯದ ಗುರುತಿನಂತೆ ಕಡುಕೆಂಪು ಬಣ್ಣದಲ್ಲಿ ಮೊಳಗಿಸಿದ್ದನು. ನಫ್ಸಾ ಎಂದಿನಂತೆ ಆ ದೃಶ್ಯವನ್ನು ನೋಡುತ್ತಾ ಒದ್ದೆಯಾದ ಮರಳಿನ ಮೇಲೆ ನಿಂತಿದ್ದಳು. ಅಲೆಗಳು ಬಂದು ಅವಳ ಪಾದಗಳನ್ನು ಸ್ಪರ್ಶಿಸಿ, ನೆಕ್ಕಿ, ಸ್ವಚ್ಛಗೊಳಿಸಿ ಹಿಂತಿರುಗುತ್ತಿದ್ದವು. ಪ್ರತಿ ಅಲೆಯೂ ಹಿಂತಿರುಗಿದಾಗ ಅವಳ ಮನಸ್ಸಿನ ಆತಂಕದ ಆಳವು ಹೆಚ್ಚಾದಂತೆ ಭಾಸವಾಗುತ್ತಿತ್ತು. ಸಮುದ್ರದ ಗರ್ಜನೆಗೆ ಇಂದೂ ಕೂಡ ಒಂದು ಅಳುವಿನ ಸ್ವರವಿದ್ದಂತೆ ಅವಳಿಗೆ ಅನಿಸಿತು. ಮಗಳೇ, ನಫ್ಸಾ! ಗುಡಿಸಲಿನ ತಟ್ಟಿಬಾಗಿಲನ್ನು ಅರ್ಧ ತೆರೆದು ಉಮ್ಮ ಅಂದ್ರೆ ಅಮ್ಮ ಆಮಿನಾರ ದಣಿದ ಧ್ವನಿ ಕೇಳಿಸಿತು. ಆ ಕರೆಯಲ್ಲೇ ಇಡೀ ದಿನದ ಆಯಾಸ, ದಣಿವೂ ಇತ್ತು. ಅವಳು ಹಿಂತಿರುಗಿ ನೋಡಿದಳು. ಗಾಳಿ ಬೀಸಿದರೆ ಬಿದ್ದು ಹೋಗುವಂತಿದ್ದ ಆ ಸಣ್ಣ ಹುಲ್ಲಿನ ಗುಡಿಸಲು. ಅದೇ ಅವರ ಮನೆಯಾಗಿತ್ತು. ಸಂಕಟ, ಸಂತೋಷಗಳನ್ನು ಬಚ್ಚಿಟ್ಟುಕೊಂಡ ಒಂದು ಗೂಡು. ಅದರೊಳಗೆ ಕತ್ತಲೆಯ ಮೂಲೆಯಲ್ಲಿ ಒಂದು ನೆರಳಿನಂತೆ ಅವಳ ಉಪ್ಪ ಅಂದ್ರೆ ಅಪ್ಪ ಕರೀಂ ಕುಳಿತು ಕೆಮ್ಮುತ್ತಿದ್ದರು. ಆ ಕೆಮ್ಮಿನ ಶಬ್ದ ಶುರುವಾಗಿ ತಿಂಗಳುಗಳೇ ಆಗಿದ್ದವು. ಪ್ರತಿದಿನ ಅದು ಹೆಚ್ಚಾಗುತ್ತಿತ್ತೇ ಹೊರತು ಕಡಿಮೆ ಆಗುತ್ತಿರಲಿಲ್ಲ. ಉಪ್ಪನ ಪ್ರತಿ ಕೆಮ್ಮಿನಲ್ಲೂ ತಮ್ಮ ಜೀವನವೇ ತುಂಡಾಗುತ್ತಿದೆ ಎಂದು ಅವಳಿಗೆ ಅನಿಸುತ್ತಿತ್ತು. ಹತ್ತಿರದ ದೊಡ್ಡ ಮನೆಗಳಲ್ಲಿ ಮನೆಗೆಲಸ ಮಾಡಿ ಸಿಗುವ ಅಲ್ಪ ಆದಾಯದಲ್ಲಿ ಆ ಕುಟುಂಬ ಹಸಿವಿಲ್ಲದೆ ಬದುಕುತ್ತಿತ್ತು. ನಫ್ಸಾಳ ತಂಗಿ ಸಫಿಯಾ ಇಡೀ ಜಗತ್ತಿನ ಮೇಲೆ ಮುನಿಸಿಕೊಂಡಂತೆ ಯಾವಾಗಲೂ ಮೌನವಾಗಿರುತ್ತಿದ್ದಳು. 14 ವರ್ಷದ ಆಟ ನಗುಗಳನ್ನು ಬಡತನವು ಅವಳಿಂದ ಶಾಶ್ವತವಾಗಿ ಅಳಿಸಿಹಾಕಿತ್ತು. ಅವಳು ಕೆಲವೊಮ್ಮೆ ಸಮುದ್ರದ ಕಡೆಗೆ ಗಂಟೆಗಟ್ಟಲೆ ನೋಡುತ್ತಾ ಕುಳಿತಿರುತ್ತಿದ್ದಳು, ಏನೂ ಮಾತನಾಡದೆ. ಉಪ್ಪಾಗೆ ನಾಳೆ ಮದ್ದು ತರಲು ಏನು ಮಾಡುವುದು? ಉಮ್ಮ ನಫ್ಸಾ ಒಳಗೆ ಬರುತ್ತಾ ಕೇಳಿದಳು. ಅವಳ ಧ್ವನಿ ದುರ್ಬಲವಾಗಿತ್ತು. ಸೀಮೆಎಣ್ಣೆ ದೀಪದ ಮಂದ ಬೆಳಕಿನಲ್ಲಿ ಆಮಿನಾರ ಕಣ್ಣುಗಳಲ್ಲಿ ಕತ್ತಲೆ ತುಂಬುವುದನ್ನು ಅವಳು ಕಂಡಳು. ಅಲ್ಲಾಹನು ಒಂದು ದಾರಿ ತೋರಿಸುತ್ತಾನೆ ಮಗಳೇ, ಅವರು ಹೇಳಿದರು. ಆದರೆ ಆ ಧ್ವನಿಯಲ್ಲಿ ಭರವಸೆಯ ಸಣ್ಣ ಬೆಳಕು ಕೂಡ ಇರಲಿಲ್ಲ. ಅದು ಬರೀ ಹೇಳಿ ಹಳಸಿದ ಸಮಾಧಾನವಾಗಿತ್ತು. ನಫ್ಸಾ ಮತ್ತೆ ಹೊರಗೆ ನೋಡಿದಳು. ಸಮುದ್ರ ಶಾಂತವಾಗಿತ್ತು. ಆದರೆ ಅವರ ಮನಸ್ಸು ಸಾವಿರ ಅಲೆಗಳು ಒಟ್ಟಿಗೆ ಅಬ್ಬರಿಸಿದಂತೆ ಪ್ರಕ್ಷುಬ್ಧವಾಗಿತ್ತು. ಒಂದು ಪವಾಡ ನಡೆಯಲಿ ಎಂದು ಅವಳು ಆಶಿಸಿದಳು. ಯಾವುದೇ ಬೆಲೆ ತೆತ್ತಾದರೂ ಉಪ್ಪಾನನ್ನು ಉಳಿಸಬೇಕು. ಈ ಬಡತನದಿಂದ, ಈ ಉಪ್ಪು ರುಚಿಯ ಕಣ್ಣೀರಿನಿಂದ ತನ್ನ ಕುಟುಂಬವನ್ನು ದರಸೇರಿಸಬೇಕು. ಅದಕ್ಕಾಗಿ ತನ್ನ ಜೀವನವನ್ನೇ ಪಣಕ್ಕಿಡಬೇಕಾದು ಬಂದರೂ ಸರಿ. ಗುಡ್ಡದ ಮೇಲಿನ ಮನೆ. ಆ ಕರಾವಳಿ ಹಳ್ಳಿಯಿಂದ ಸ್ವಲ್ಪ ದೂರದಲ್ಲಿ ವೈಭವದ ಗುಡ್ಡದ ಮೇಲೆ ಆ ದೊಡ್ಡ ಶಾಹಿದ್ ಮಂಜಿಲ್ ನಿಂತಿತ್ತು. ಗ್ರಾಮಸ್ಥರಿಗೆ ಅದೊಂದು ಅದ್ಭುತವಾಗಿತ್ತು. ದೂರದಿಂದ ಕಾಣುವ ವೈಭವದ ಗೋಪುರ.
ಹೊರನೋಟಕ್ಕೆ ಐಶ್ವರ್ಯ ತುಂಬಿ ತುಳುಕುತ್ತಿದ್ದರೂ ಅದರ ಭಾರವಾದ ಕೆತ್ತನೆ ಕಲಸದ ಬಾಗಿಲುಗಳ ಹಿಂದೆ ಉಸಿರುಗಟ್ಟಿಸುವ ನಿಶಬ್ದವಿತ್ತು. ಮನೆಯ ಅತಿದೊಡ್ಡ ಕೋಣೆ ಮೇಲಿನ ಮಹಡದಲ್ಲಿ ಯಾವಾಗಲೂ ಮುಚ್ಚಿರುತ್ತಿತ್ತು, ಶಾಹಿದ್ನ ಕೋಣೆ.
ರಸಿಯಾ, ಶಾಹಿದ್ನ ಉಮ್ಮ, ಅಮ್ಮ, ಆ ಮುಚ್ಚಿದ ಬಾಗಿಲಿನ ಮುಂದೆ ಹಲವು ಬಾರಿ ಬಂದು ನಿಲ್ಲುತ್ತಿದ್ದರು. ಮಗನ ಸ್ಥಿತಿಯನ್ನು ನೆನೆದು ಅವರ ಹೃದಯವು ಪ್ರತಿಕ್ಷಣವೂ ಉರಿಯುತ್ತಿತ್ತು. ಅವರು ತಮ್ಮನ್ನೇ ದೂಷಿಸಿಕೊಳ್ಳುತ್ತಿದ್ದರು. ಶಾಹಿದ್, ಮಗನೇ, ಬಾಗಿಲು ತೆಗೆ, ಅಮ್ಮನ ಮಗನಲ್ಲವೇ ನೀನು? ಅವರ ಧ್ವನಿ ಗದ್ಗದಿತವಾಗಿತ್ತು. ಒಳಗೆ ಯಾವುದೇ ಸದ್ದಿಲ್ಲ, ಒಂದು ಉತ್ತರವಿಲ್ಲ. ರಸಿಯಾ ನಿಧಾನವಾಗಿ ಬಾಗಿಲನ್ನು ತಳ್ಳಿದರು. ಬಾಗಿಲಿನ ಸಣ್ಣ ಕೀಲು ಸದ್ದನ್ನು ಬಿಟ್ಟರೆ ಕೋಣೆ ನಿಶಬ್ದವಾಗಿತ್ತು. ಅರ್ಧ ಕತ್ತಲೆ. ದಪ್ಪ ಪರದೆಗಳ ಕರ್ಟನ್ ನಡುವಿನಿಂದ ಸೋರಿ ಬರುತ್ತಿದ್ದ ಬೆಳಕು ಮಾತ್ರ. ಆ ಪರದೆಗಳನ್ನು ಸರಿಸಿ ತಿಂಗಳುಗಳೇ ಆಗಿರಬೇಕು. ಕೋಣೆಯ ತುಂಬೆಲ್ಲ ಭಾರವಾದ ನಿಶ್ಶಬ್ದ ಮತ್ತು ಧೂಳಿನ ವಾಸನೆ. ಕೋಣೆಯ ಐಷಾರಾಮಿ ವಸ್ತುಗಳನ್ನು ಮುಟ್ಟದೆ, ದುಬಾರಿ ಮಂಚದ ಮೇಲಾಗಲಿ ಕುರ್ಚಿಯಲ್ಲಾಗಲಿ ಕೂರದೆ ಶಾಹಿದ್ ಕಿಟಕಿಯ ಮೂಲಕ ಶೂನ್ಯವನ್ನೇ ನೋಡುತ್ತಾ ನೆಲದ ಮೇಲೆ ಕುಳಿತಿದ್ದನು. 30ರ ಹತ್ತಿರದ ವಯಸ್ಸು, ಯಾರೂ ಬಯಸುವ ಸೌಂದರ್ಯ, ಸಂಪತ್ತು. ಆದ್ರೆ ಆ ಕಣ್ಣುಗಳಲ್ಲಿ ಜೀವವಿರಲಿಲ್ಲ. ಗಡ್ಡ ಬೆಳೆದು ಮುಖದ ಕಾಂತಿಯನ್ನು ಮರೆಮಾಚಿತ್ತು. ಅವನ ಮೇಜಿನ ಮೇಲೆ ಒಂದು ಹಳೆಯ ಡೈರಿ ಇತ್ತು. ಅದರೊಳಗೆ ಎಂದೋ ಬಾಡಿಹೋದ ಒಂದು ಗುಲಾಬಿ ಹೂವು ಮತ್ತು ನಗುತ್ತಿರುವ ಹುಡುಗಿಯೊಬ್ಬಳ ಮಂಗಿಯ ಫೋಟೋ. ಸೆರಾ, ಅವನು ಯಾರಿಗೂ ಕೇಳಿಸದಂತೆ ಪಿಸುಗುಟ್ಟಿದನು. ಆ ಹೆಸರನ್ನು ಒಂದು ಮಂತ್ರದಂತೆ ಅಥವಾ ಒಂದು ಶಾಪದಂತೆ ಅವನು ಉಚ್ಚರಿಸುತ್ತಲೇ ಇದ್ದನು. ಅವನು ಕಳೆದುಹೋದ ಕಾಲದ ಸೆರೆಯಲ್ಲಿದ್ದನು. ರಸಿಯಾರ ಕಣ್ಣುಗಳು ತುಂಬಿದವು. ತಮ್ಮ ವೈಭವಕ್ಕೂ ಸಂಪತ್ತಿಗೂ ಸೋಲಿಸಲಾಗದ ಒಂದು ನೋವಿನ ಸೆರೆಯಲ್ಲಿ ತಮ್ಮ ಒಬ್ಬನೇ ಮಗನಿದ್ದಾನೆಂದು ಅವರಿಗೆ ತಿಳಿದಿತ್ತು. ನನ್ನ ಮಗನನ್ನು ನನಗೆ ವಾಪಸ್ ಕೊಡು, ಅವರು ದೇವರಲ್ಲಿ ಪ್ರಾರ್ಥಿಸಿದರು. ಅದಕ್ಕಾಗಿ ನಾನು ಯಾವುದೇ ಬೆಲೆ ಕೊಡಲು ಸಿದ್ಧಳಿದ್ದೇನೆ. ಅನಿರೀಕ್ಷಿತ ಸಂಬಂಧ. ಅಂದು ನಫ್ಸಾಳ ಗುಡಿಸಲಿಗೆ ಒಬ್ಬ ಅನಿರೀಕ್ಷಿತ ಅತಿಥಿ ಬಂದನು, ಬ್ರೋಕರ್ ಹಮೀದ್. ಊರಿನ ಸಣ್ಣ ದೊಡ್ಡ ಎಲ್ಲಾ ವ್ಯವಹಾರಗಳಲ್ಲೂ ಅವನ ಕೈವಾಡವಿರುತ್ತಿತ್ತು. ಜನರ ಬಡತನ ಮತ್ತು ಅವಶ್ಯಕತೆಗಳನ್ನು ನಿಖರವಾಗಿ ಅರ್ಥಮಾಡಿಕೊಂಡು ಹಣ ಮಾಡುವ ವ್ಯಾಪಾರಿ ಕಣ್ಣುಳ್ಳವನು. ಕರೀಂ ಭಾಯ್, ಒಂದು ಸಂತೋಷದ ಸುದ್ದಿಯಿದೆ. ಹಮೀದ್ ಜಗುಲಿಯಲ್ಲಿದ್ದ ಮುರುಕಲು ಕುರ್ಚಿಯ ಮೇಲೆ ಕುಳಿತುಕೊಂಡನು. ಅವನ ಬಿಳಿ ಹಲ್ಲುಗಳು ಹೊರಬಂದವು. ಕರೀಂ ಕೆಮ್ಮಿನ ನಡುವೆ ಸಂಶಯದಿಂದ ಅವನನ್ನು ನೋಡಿದರು. ತಮ್ಮಂಥವರಿಗೆ ಎಂಥ ಸಂತೋಷದ ಸುದ್ದಿ? ಆಮಿನಾ ಒಂದು ಲೋಟ ನೀರು ತಂದರು. ನಮ್ಮ ನಫ್ಸಾ ಮಗಳಿಗೆ ಒಂದು ಸಂಬಂಧ ಬಂದಿದೆ. ಬರೀ ಸಾಧಾರಣ ಜಾಗದಿಂದಲ್ಲ, ಈ ಊರಿನ ಅತಿದೊಡ್ಡ ಮನೆಯಿಂದ, ಶಾಹಿದ್ ಮಂಜಿಲ್ನಿಂದ.
ಆಮಿನಾರ ಕೈಯಿಂದ ಆ ಸ್ಟೀಲ್ ಲೋಟ ಕೆಳಗೆ ಬೀಳುವುದರಲ್ಲಿತ್ತು. ಅವರು ನಂಬಲಾಗದೆ ಅವನನ್ನು ನೋಡಿದರು. ಶಾಹಿದ್ ಮಂಜಿಲ್ನಿಂದಾನಾ? ಅಲ್ಲಿನ ಒಬ್ಬನೇ ಮಗನಿಗೆ? ತಮಾಷೆ ಮಾಡಬೇಡ ಹಮೀದ್, ನಮ್ಮಂಥವರನ್ನು. ಅದೆಲ್ಲ ಅಲ್ಲಾಹನು ನಿಶ್ಚಯಿಸುವುದಲ್ಲವೇ ಆಮಿನಾ ತಾತ? ಹಮೀದ್ ತಂತ್ರವಾಗಿ ನಕ್ಕನು. ಅವರಿಗೆ ಹಣ ಒಡವೆ ಏನೂ ಬೇಡ, ಒಳ್ಳೆ ಹುಡುಗಿ ಬೇಕು. ನಾನು ನಮ್ಮ ಮಗಳ ಬಗ್ಗೆ ಹೇಳಿದ್ದೆ. ಮಗಳ ಫೋಟೋ ನಾನು ರಸಿಯಾ ಉಮ್ಮಾಗೆ ತೋರಿಸಿದ್ದೆ. ಅವರಿಗೆ ಮಗಳು ಇಷ್ಟವಾಗಿದ್ದಾಳೆ. ಕರೀಂ ಮತ್ತು ಆಮಿನಾರ ಕಣ್ಣುಗಳು ಹೊರಿದೆಯಿಂದ ಹೊಳೆದವು. ಒಂದು ಕ್ಷಣದಲ್ಲಿ ಅವರ ಎಲ್ಲಾ ಸಂಕಟಗಳು ಕರಗಿಹೋದಂತೆ ಭಾಸವಾಯಿತು. ಉಪ್ಪಾನ ಚಿಕಿತ್ಸೆ, ಸಫಿಯಾಳ ಭವಿಷ್ಯ, ಎಲ್ಲವೂ ಒಂದು ಕ್ಷಣದಲ್ಲಿ ಸರಿಯಾಗಲಿದೆ.
ಅವರು ಆ ಹುಡುಗನಿಗೆ ಏನು ಕೆಲಸ, ಅವನ ಸ್ವಭಾವವೇನು ಎಂದು ಕೇಳಲಿಲ್ಲ. ಕೇಳಲು ಭಯಪಟ್ಟರು. ಈ ಭಾಗ್ಯ ಕೈತಪ್ಪಿ ಹೋಗಬಾರದೆಂದು ಮಾತ್ರ ಅವರು ಆಶಿಸಿದರು. ಬಡತನವು ಅವರ ಪ್ರಶ್ನಿಸುವ ಸಾಮರ್ಥ್ಯವನ್ನೇ ಕಸಿದುಕೊಂಡಿತ್ತು. ಇದು ನಡೆಯುತ್ತಾ ಹಮೀದ್? ಕರೀಂ ದುರ್ಬಲ ಧ್ವನಿಯಲ್ಲಿ ಕೇಳಿದರು. ಕೆಮ್ಮಿನ ರಭಸ ಕಡಿಮೆಯಾದಂತೆ ತೋರಿತು. ನಡೆಯುತ್ತದೆ, ಯಾಕೆ ನಡೆಯುವುದಿಲ್ಲ? ಮುಂದಿನ ವಾರವೇ ಹೆಣ್ಣು ನೋಡಲು ಬರುತ್ತಾರೆ, ತಯಾರಾಗಿರಿ. ಹಮೀದ್ ಎದ್ದನು. ಅಡ್ವಾನ್ಸ್ ಆಗಿ ಸಿಗಲಿರುವ ಹಣವನ್ನು ಮನಸ್ಸಿನಲ್ಲೇ ಲೆಕ್ಕ ಹಾಕುತ್ತಾ ಅವನ ಕಣ್ಣುಗಳು ವ್ಯಾಪಾರಿಯಂತೆ ಹೊಳೆಯುತ್ತಿದ್ದವು. ಕಳೆದುಹೋದ ಕಾಲ, ಶಾಹಿದ್ನ ಗತಕಾಲ. ಶಾಹಿದ್ನ ಪ್ರಪಂಚ ಯಾವಾಗಲೂ ಕತ್ತಲಾಗಿರಲಿಲ್ಲ. ಅವನ ನೆನಪುಗಳಲ್ಲಿ ಬಣ್ಣಗಳಿದ್ದು ನಗುವಿನ ಒಂದು ಕಾಲವಿತ್ತು. ಕಾಲೇಜಿನ ಅಂಗಳ, ಲೈಬ್ರರಿ, ಅಲ್ಲಿ ನಗುತ್ತಾ ಗಾಳಿಗ ಕೂದಲನ್ನು ಹಾರಿಸುತ್ತ ನಿಂತಿರುವ ಸೆರಾ. ಅವನ ಜೂನಿಯರ್ ಆಗಿದ್ದಳು. ಸಾಮಾನ್ಯ ಕುಟುಂಬದ ಹುಡುಗಿ. ಆದರೆ ಅವಳ ನಗು ಮತ್ತು ಮಾತುಗಳನ್ನು ಮೀರಿ ಶಾಹಿದ್ನಿಗ ಬೇರೆ ಪ್ರಪಂಚವಿರಲಿಲ್ಲ. ಶಾಹಿದ್ ಎಂಬ ಶ್ರೀಮಂತ ಯುವಕ ಮೊದಲ ಬಾರಿಗೆ ಜೀವನವನ್ನು ಪ್ರೀತಿಸಿದ್ದು ಅವಳ ಮೂಲಕ. ಶಾಹಿದ್, ನಿಮ್ಮ ಮನೆಯಲ್ಲಿ ಒಪ್ಪುವುದಿಲ್ಲ. ನಮ್ಮಿಬ್ಬರ ನಡುವೆ ಆನೆ ಇರುವೆ ಅಂತರವಿದೆ, ಅವಳು ನಗುತ್ತಾ ಹೇಳುತ್ತಿದ್ದಳು. ಆದರೆ ಆ ಕಣ್ಣುಗಳಲ್ಲಿ ಭಯವಿತ್ತು. ಮನುಷ್ಯರ ನಡುವೆ ಅಂಥ ವ್ಯತ್ಯಾಸವಿಲ್ಲ ಸೆರಾ, ನಾನು ಒಪ್ಪಿಸುತ್ತೇನೆ, ನೀನು ನನಗೆ ಸಿಗುತ್ತೀಯಾ, ಅಷ್ಟು ಮಾತ್ರ ಗೊತ್ತು, ಅವನು ಆತ್ಮವಿಶ್ವಾಸದಿಂದ ಹೇಳುತ್ತಿದ್ದ. ಆದರೆ ಅವನ ಮನೆಯವರು, ವಿಶೇಷವಾಗಿ ಪ್ರತಿಷ್ಠೆಯನ್ನೇ ನೋಡುವ ಅವನ ಅಪ್ಪ, ಅಂದರೆ ಉಪ್ಪ, ಈ ಸಂಬಂಧವನ್ನು ಉಗ್ರವಾಗಿ ವಿರೋಧಿಸಿದರು. ತಮ್ಮ ಮನೆತನದ ಪ್ರತಿಷ್ಠೆಗೆ ಈ ಸಂಬಂಧವೂ ಸರಿಹೊಂದುವುದಿಲ್ಲ ಎಂದು ಅವರು ವಾದಿಸಿದರು. ಶಾಹಿದ್ ಬಗ್ಗಲಿಲ್ಲ. ಕೊನೆಗೆ ಮನೆಯವರು ಸೆರಾಳ ಮನೆಯವರನ್ನು ಬೆದರಿಸಿದರು, ಹಣದ ಆಮಿಷ ಒಡ್ಡಿದರು, ಅವಳ ತಮ್ಮನ ಕೆಲಸದ ವಿಷಯದಲ್ಲಿಯೂ ಅಡ್ಡಿಪಡಿಸಿದರು. ಒಂದು ದಿನ ಸೆರಾವನನ್ನು ನೋಡಲು ಬಂದಳು. ಅತ್ತು ಕಣ್ಣುಗಳು ಕೆಂಪಾಗಿದ್ದವು. ಎಲ್ಲಾ ಮುಗಿಯಿತು ಶಾಹಿದ್, ನನ್ನನ್ನು ಮರೆತು ಬಿಡಿ. ನನಗಿಂತ ನನ್ನ ಮನೆಯವರ ನೆಮ್ಮದಿ ಮುಖ್ಯ. ಅವರು ಇನ್ನಿಯೂ ನೋವು ಅನುಭವಿಸುವುದನ್ನು ನೋಡಲು ನನ್ನಿಂದಾಗದು. ಅವಳು ಹೋದ ಕೆಲವೇ ದಿನಗಳಲ್ಲಿ ಅವಳ ಬಲವಂತದ ಮದುವೆಯಾಯಿತು. ಅದೊಂದು ದುರಂತವಾಗಿತ್ತು. ಹೊಂದಿಕೊಳ್ಳಲಾಗದೆ ತೀವ್ರ ಮಾನಸಿಕ ಸಂಘರ್ಷದಲ್ಲಿ, ಅದು ಆತ್ಮಹತ್ಯೆಯೋ ಕೊಲೆಯೋ ಎಂದು ತಿಳಿಯದ ಸಂದರ್ಭದಲ್ಲಿ ಅವಳು ಸತ್ತಳು ಎಂಬ ಸುದ್ದಿ ಶಾಹಿದ್ಗೆ ತಲುಪಿತು. ಆ ಸುದ್ದಿ ಕೇಳಿದ ದಿನ ಅವನು ಈ ಕೋಣೆಗೆ ಬಂದು ಬಾಗಿಲು ಮುಚ್ಚಿಕೊಂಡವನು. ಅಪರಾಧಿ ಪ್ರಜ್ಞೆ ಅವನನ್ನು ಕೊಲ್ಲತೊಡಗಿತ್ತು. ನಾನೇ ಅವಳನ್ನು ಕೊಂದೆ, ನನ್ನ ಪ್ರೀತಿಯೇ ಅವಳನ್ನು ಇಲ್ಲವಾಗಿಸಿತು. ಅವನು ಅದನ್ನೇ ಪುನರಾವರ್ತಿಸುತ್ತಿದ್ದನು. ಕಾಲವು ಮುಂದೆ ಸಾಗಿತ್ತು. ಆದರೆ ಶಾಹಿದ್ ಆ ನೆನಪುಗಳಲ್ಲಿ, ಆ ಅಪರಾಧಿ ಪ್ರಜ್ಞೆಯಲ್ಲಿ ಬಂದಿಯಾಗಿದ್ದನು.
ಹೆಣ್ಣು ನೋಡುವ ಶಾಸ್ತ್ರ. ಗುಡಿಸಿಲಿನ ಅಂಗಳದಲ್ಲಿ ಬಿಳಿ ದುಬಾರಿ ಕಾರು ಬಂದು ನಿಂತಾಗ ಇಡೀ ಹಳ್ಳಿಯೂ ಆಶ್ಚರ್ಯದಿಂದ ನೋಡುತ್ತ ನಿಂತಿತ್ತು. ಅದರಿಂದ ಇಳಿದ ರಸಿಯಾ ಮತ್ತು ಸಂಬಂಧಿಕರ ವೈಭವವನ್ನು ಕಂಡು ಆಮೀನಾ ಮತ್ತು ಕರೀಂ ನಡುಗಿ ಹೋದರು. ತಮ್ಮ ಮಾಸಿದ ಬಟ್ಟೆಗಳ ಮುಂದೆ ತಾವೆಷ್ಟು ಚಿಕ್ಕವರೆಂದು ಅವರು ನೆನಪಿಸಿಕೊಂಡರು. ನಫ್ಸಾ ತನ್ನಲ್ಲಿದ್ದ ಒಂದೇ ಒಂದು ಹಳೆಯ ರೇಷ್ಮೆ ಲಂಗವನ್ನು, ಅಂದರೆ ಪಟ್ಟು ಪಾವಾಡವನ್ನು ಧರಿಸಿ ಚಹದಿಂದ ಅವರ ಮುಂದೆ ಬಂದಳು. ಅವಳ ಹೃದಯ ಪಟಪಟ ಎಂದು ಬಡಿದುಕೊಳ್ಳುತ್ತಿತ್ತು. ಭಯ, ಕುತೂಹಲ, ನಂಬಿಕೆ. ಚಹದ ಕಪ್ಪು ಅವಳ ಕೈಯಲ್ಲಿ ನಡುಗುತ್ತಿತ್ತು. ಶಾಹಿದ್ ಕೂಡ ಜೊತೆಯಲ್ಲಿದ್ದನು. ದುಬಾರಿ ಬಟ್ಟ ಧರಿಸಿ ಅಂದವಾಗಿ ಕೂದಲು ಬಾಚಿದ್ದನು. ಆದರೆ ಅವನ ನೋಟ ಶೂನ್ಯವಾಗಿತ್ತು. ಯಾರೋ ಬಲವಂತವಾಗಿ ತಂಡು ಕೂರಿಸಿದ ಗೊಂಬೆಯಂತೆ. ಅವನು ನಫ್ಸಾಳನ್ನು ನೋಡಲೇ ಇಲ್ಲ. ಅವನ ಕಣ್ಣುಗಳು ದೂರದ ಸಮುದ್ರದ ಕಡೆಗೆ ಅಥವಾ ನೆನಪುಗಳ ಕಡೆಗೆ ಇದ್ದವು.
ರಸಿಯಾ ನಫ್ಸಾಳನ್ನು ಹತ್ತಿರ ಕರೆದರು. ಅವಳ ತಲೆಯ ಮೇಲೆ ಕೈಯಿಟ್ಟರು. ಅವರ ನೋಟ ತಣ್ಣಗಿತ್ತು. ಏನನ್ನೋ ಖಚಿತಪಡಿಸಿಕೊಳ್ಳುವಂತಿತ್ತು. ಮಗಳಿಗೆ ಒಪ್ಪಿಗೆಯೇ? ಅವರು ಕೇಳಿದ್ದು ಒಂದು ಶಾಸ್ತ್ರಕ್ಕೆ ಎಂಬಂತೆ. ನಫ್ಸಾ ತನ್ನ ಅಪ್ಪ ಅಮ್ಮನನ್ನು ನೋಡಿದಳು. ಅವರ ಕಣ್ಣುಗಳಲ್ಲಿದ್ದ ಯಾಚನೆಯನ್ನು ಕಂಡು ಅವಳು ನಿಧಾನವಾಗಿ ತಲೆಯಾಡಿಸಿದಳು. ತನ್ನ ಒಪ್ಪಿಗೆಯಲ್ಲ, ತನ್ನ ಕುಟುಂಬದ ಅಸ್ತಿತ್ವ ಇಲ್ಲಿ ಮುಖ್ಯ ಎಂದು ಅವಳಿಗೆ ತಿಳಿದಿತ್ತು. ನಮಗೆ ಸಮಯವಿಲ್ಲ, ಬಿಸಿ, ಮುಂದಿನ ಶುಕ್ರವಾರವೇ ನಿಕಾಹ ನಡೆಸಬೇಕು, ರಸಿಯಾ ಒಂದು ಬಿಸ್ನೆಸ್ ಡೀಲ್ ಮುಗಿಸಿದಂತೆ ಹೇಳಿದರು. ನಿಮಗೆ ಬೇಕಾದದ್ದನ್ನೆಲ್ಲ ಹಮೀದ್ ತಲುಪಿಸುತ್ತಾನೆ. ಹಮೀದ್ ಸಂತೋಷದಿಂದ ತಲೆಯಾಡಿಸಿದನು. ಎಲ್ಲವೂ ಎಷ್ಟು ವೇಗವಾಗಿ ನಡೆಯುತ್ತಿದೆ. ನಫ್ಸಾಳ ಮನೆಯವರಿಗೆ ಏನನ್ನೂ ಯೋಚಿಸಲು ಸಮಯವೇ ಸಿಗಲಿಲ್ಲ. ದೊಡ್ಡ ಭಾಗ್ಯವೇ ಬಾಗಿಲಿಗೆ ಬಂದು ನಿಂತಾಗ ಯಾರು ಬೇಡವೆನ್ನುತ್ತಾರೆ? ನಿಕಾಹ, ಮದುವೆ. ಒಂದು ಸಾಧಾರಣ ಕಲ್ಯಾಣ ಮಂಟಪದಲ್ಲಿ ಆ ನಿಕಾಹ ನಡೆಯಿತು. ಆಡಂಬರವಾಗಲಿ ಸಂಭ್ರಮವಾಗಲಿ ಇರಲಿಲ್ಲ. ಶಾಹಿದ್ನ ಮನೆಯವರಿಗೆ ಇದನ್ನು ಹೇಗಾದರೂ ಬೇಗ ಮುಗಿಸುವ ಅವಸರವಿತ್ತು. ನಫ್ಸಾಳ ಮನೆಯವರಿಗೆ ಅಷ್ಟೇ ಸಾಕಾಗಿತ್ತು. ನಫ್ಸಾ ಕೆಂಪು ಸೀರೆಯಲ್ಲಿ ಸುಂದರಿಯಾಗಿದ್ದಳು. ಆದರೆ ಅವಳ ಮನಸ್ಸಿನಲ್ಲಿ ಭಯ ತುಂಬಿತ್ತು. ಶಾಹಿದ್ ಒಂದು ಯಂತ್ರದಂತೆ ಎಲ್ಲಾ ಶಾಸ್ತ್ರಗಳನ್ನು ಮಾಡಿದನು. ಅವನ ಕಣ್ಣುಗಳು ಆಗಲೂ ಶೂನ್ಯವಾಗಿದ್ದವು. ಸಹಿ ಹಾಕಲು ಹೇಳಿದಾಗ ಸಹಿ ಹಾಕಿದನು. ನಿಲ್ಲಲು ಹೇಳಿದಾಗ ನಿಂತನು. ಕರೀಂ ಮತ್ತು ಆಮೀನಾ ಸಂತೋಷದಿಂದ ಅಳುತ್ತಿದ್ದರು. ತಮ್ಮ ಮಗಳು ಈ ಊರಿನ ಅತಿದೊಡ್ಡ ಮನೆಗೆ ಸೊಸೆಯಾಗಿ ಹೋಗುತ್ತಿದ್ದಾಳೆ. ಅವರ ಎಲ್ಲಾ ದುಃಖಗಳೂ ತೀರಲಿವೆ. ಅವರು ಆ ಹುಡುಗನ ನಿರ್ವಿಕಾರತೆಯನ್ನು ಗಮನಿಸಲಿಲ್ಲ ಅಥವಾ ಗಮನಿಸದಂತೆ ನಟಿಸಿದರು. ನಿಕಹ ಮುಗಿಯಿತು. ಶಾಹಿದ್ ಕಾರಿನತ್ತ ನಡೆದನು. ನಫ್ಸಾ ಅಪ್ಪ ಅಮ್ಮನನ್ನು ತಬ್ಬಿಕೊಂಡು ಅತ್ತಳು. ಅದು ಕೇವಲ ಬೀಳ್ಕೊಡುಗೆಯ ಅಳುವಾಗಿರಲಿಲ್ಲ. ಏನೋ ಕೆಟ್ಟದ್ದು ಸಂಭವಿಸಲಿದೆ ಎಂಬ ಭಯದ ಅಳುವೂ ಆಗಿತ್ತು. ಹೋಗಿ ಬಾ ಮಗಳೇ, ನಿನ್ನ ಒಳ್ಳೆಯ ಕಾಲ ಶುರುವಾಗಲಿ, ಕರೀಂ ಅವಳ ಹಣೆಗೆ ಮುತ್ತಿಕ್ಕಿ ಹೇಳಿದರು. ಆ ಕಾರು ಶಾಹಿದ್ ಮಂಜಿಲ್ ಕಡೆಗೆ ಚಲಿಸುತ್ತಿದ್ದಾಗ ತನ್ನ ಜೀವನ ಬದಲಾಗಲಿದೆ ಎಂದು ನಫ್ಸಾಗೆ ತಿಳಿದಿತ್ತು. ಆದರೆ ಅದು ತಾನು ನಿರೀಕ್ಷಿಸಿದಂತೆ ಅಲ್ಲ ಎಂಬುದು ಮಾತ್ರ ಅವಳಿಗೆ ತಿಳಿದಿರಲಿಲ್ಲ.
ಮೊದಲ ರಾತ್ರಿ ಹೂವುಗಳಿಂದ ಅಲಂಕರಿಸಿದ ಆ ದೊಡ್ಡ ಕೋಣೆಯಲ್ಲಿ ನಫ್ಸಾ ಭಯದಿಂದ ಕಾಯುತ್ತಿದ್ದಳು. ಮಲ್ಲಿಗೆ ಮತ್ತು ದುಬಾರಿ ಸುಗಂಧದ್ರವ್ಯದ ವಾಸನೆ ಕೋಣೆಯಲ್ಲಿ ತುಂಬಿತ್ತು. ಆದರೆ ಅವಳಿಗೆ ಉಸಿರುಗಟ್ಟಿದಂತೆ ಅನಿಸುತ್ತಿತ್ತು. ತನ್ನ ಪತಿ, ತನ್ನ ರಕ್ಷಕ ಇದೀಗ ಬರುತ್ತಾನೆ ಅವಳು ಕನಸು ಕಾಣಲು ಯತ್ನಿಸಿದಳು. ಅಪ್ಪನ ಅಸುಖ, ಕಾಯಿಲೆ ವಾಸಿಯಾಗುವುದು, ತಂಗಿಯ ಮದುವೆ. ಬಾಗಿಲು ತೆರೆದು ಶಾಹಿದ್ ಒಳಗೆ ಬಂದನು. ಅವನು ಅವಳನ್ನು ನೋಡಲಿಲ್ಲ. ಕೋಣೆಯ ಅಲಂಕಾರಗಳು ಅವನನ್ನು ಅಸ್ವಸ್ಥನನ್ನಾಗಿಸಿದವು. ಅವನು ಕಿಟಕಿಯ ಬಳಿ ನಡೆದನು. ನಫ್ಸಾ ನಿಧಾನವಾಗಿ ಎದ್ದಳು. ಇಕ್ಕಾ. ಅವಳ ಧ್ವನಿ ತೀರಾ ಸಣ್ಣವಾಗಿತ್ತು. ಅವನು ಬೆಚ್ಚಿಬಿದ್ದನು. ಅವಳನ್ನು ಅಂದು ಮೊದಲ ಬಾರಿಗೆ ಗಮನವಿಟ್ಟು ನೋಡಿದನು. ಅವನ ಕಣ್ಣುಗಳಲ್ಲಿ ಅಪರಿಚಿತಳನ್ನು ಕಂಡ ಭಾವವಿರಲಿಲ್ಲ. ಬದಲಿಗೆ ಏನನ್ನೂ ನಿರೀಕ್ಷಿಸಿದಂತಹ ನೋಟವಿತ್ತು. ಅವನು ಅವಳ ಹತ್ತಿರ ಬಂದನು. ಅವಳ ಮುಖವನ್ನೇ ದಿಟ್ಟಿಸಿ ನೋಡಿದನು. ಅವನ ಕಣ್ಣುಗಳಲ್ಲಿ ಒಂದು ರೀತಿಯ ಹುಚ್ಚನತನದ ಹೊಳಪನ್ನು ನಫ್ಸಾ ಕಂಡಳು. ಸೆರಾ.
ಆ ಕರೆ ನಫ್ಸಾಳಿಗೆ ಸಿಡಿಲು ಬಡಿದಂತೆ ಕೇಳಿಸಿತು. ಅವಳು ಬೆಚ್ಚಿಬಿದ್ದಳು. ಇಕ್ಕಾ, ನಾನು ನಫ್ಸಾ. ಸೆರಾ, ನೀನು ಯಾಕೆ ನನ್ನನ್ನು ಬಿಟ್ಟು ಹೋದೆ? ಅವನು ಅವಳ ಕೈಗಳನ್ನು ಹಿಡಿದನು. ಆ ಹಿಡಿತ ಬಿಗಿಯಾಗಿತ್ತು. ನೀನು ವಾಪಸ್ ಬಂದೆ, ನನಗೆ ಗೊತ್ತಿತ್ತು ನೀನು ಬರುತ್ತೀಯ ಎಂದು. ನನ್ನನ್ನು ಕ್ಷಮಿಸು ಸೆರಾ. ಅವನು ಒಬ್ಬ ಹುಚ್ಚನಂತೆ ಜಲ್ಪಿಸಲು ಅಂದ್ರೆ ಪುಲಂಬಲು ಪ್ರಾರಂಭಿಸಿದನು. ನಫ್ಸಾ ಭಯದಿಂದ ನಡುಗಿ ಹೋದಳು. ಇದು ತಾನು ನಿರೀಕ್ಷಿಸಿದ ವ್ಯಕ್ತಿಯಲ್ಲ. ಇವನೊಬ್ಬ ರೋಗಿ. ತನಗೆ ಮೋಸವಾಗಿದೆ. ಅವಳು ಕೈಯನ್ನು ಬಿಡಿಸಿಕೊಂಡು ಕೋಣೆಯ ಒಂದು ಮೂಲೆಗೆ ಓಡಿದಳು. ಶಾಹಿದ್ ಅದನ್ನೆಲ್ಲ ಗಮನಿಸದೆ ಕಿಟಕಿಯಿಂದ ಹೊರಗೆ ನೋಡುತ್ತಾ ಮತ್ತೆ ಆ ಹೆಸರನ್ನೇ ಕರೆಯುತ್ತಿದ್ದನು. ಆ ರಾತ್ರಿ ಅವಳು ಆ ಕೋಣೆಯ ಮೂಲೆಯಲ್ಲಿ ಭಯದಿಂದ ಮರಗಟ್ಟಿ ಕುಳಿತಿದ್ದಳು. ಸತ್ಯದ ಅರಿವು. ಮೊದಲ ದಿನಗಳು ನರಕಸದೃಶವಾಗಿದ್ದವು. ನಫ್ಸಾ ಆ ದೊಡ್ಡ ಮನೆಯಲ್ಲಿ ಒಬ್ಬ ಕೈದಿಯಂತೆ ಆದಳು. ಗಂಡ ತನ್ನದೇ ಕೋಣೆಯಲ್ಲಿ ಅವಳನ್ನೂ ಗುರುತಿಸದೆ ಭೂತಕಾಲದಲ್ಲಿ ಬದುಕುತ್ತಿದ್ದನು. ಅವಳು ಹೊರಗೆ ಬಂದಾಗ ಮನೆಯ ಕೆಲಸದವರು ಅವಳನ್ನು ಅನುಕಂಪದಿಂದ ನೋಡುತ್ತಿದ್ದರು. ಕೆಲವರು ಪಿಸುಗುಟ್ಟುತ್ತಿದ್ದರು, ಪಾಪದ ಹುಡುಗಿ ಎಂದು. ಕೆಲವರು ಹಣಕ್ಕಾಗಿ ಏನನ್ನೂ ಮಾಡುತ್ತಾರೆ ಎಂದು ಇನ್ನು ಕೆಲವರು. ರಸಿಯಾ ಅವಳನ್ನು ಕಂಡಾಗ ತಪ್ಪಿಸಿಕೊಳ್ಳುತ್ತಿದ್ದರು. ಅವರಿಗೂ ಅಪರಾಧ ಪ್ರಜ್ಞೆಯಿತ್ತು. ಆದರೆ ಅದನ್ನು ಒಪ್ಪಿಕೊಳ್ಳಲು ಅವರ ಪ್ರತಿಷ್ಠೆ ಬಿಡುತ್ತಿರಲಿಲ್ಲ. ಮಗಳೇ, ಅವನಿಗೆ ಸ್ವಲ್ಪ ಹುಷಾರಿಲ್ಲ. ಡಾಕ್ಟರ ಬಳಿ ತೋರಿಸುತ್ತಿದ್ದೇವೆ, ರಸಿಯಾ ಒಮ್ಮೆ ಹೇಳಿದರು. ಏನು ಹುಷಾರಿಲ್ಲ? ನಫ್ಸಾಳ ಧ್ವನಿ ಕಠೋರವಾಗಿತ್ತು. ಇದನ್ನೇ ಅಲ್ವೇ ನೀವು ಮದುವೆಗೆ ಮುಂಚೆ ಹೇಳಬೇಕಾಗಿದ್ದು? ರಸಿಯಾ ಉತ್ತರಿಸದೇ ಹೊರಟು ಹೋದರು. ಹಗಲು ಹೊತ್ತಿನಲ್ಲಿ ಶಾಹಿದ್ನ ಕೋಣೆಯನ್ನು ಹೊರಗಿನಿಂದ ಪೂಟು ಮಾಡುತ್ತಿದ್ದರು. ಕೆಲವೊಮ್ಮೆ ಒಳಗಿನಿಂದ ವಸ್ತುಗಳನ್ನು ಎಸೆಯುವ ಶಬ್ದ ಕೇಳಿಸುತ್ತಿತ್ತು. ಅವನ ಚೀರಾಟ ಕೇಳಿಸುತ್ತಿತ್ತು. ಸೆರಾ, ನನಗೆ ಮೋಸ ಮಾಡಬೇಡ.
ನಫ್ಸಾಗೆ ಎಲ್ಲವೂ ಅರ್ಥವಾಗುತ್ತಿತ್ತು. ಹಣ ಮತ್ತು ಪ್ರತಿಷ್ಠೆಯನ್ನು ತೋರಿಸಿ ಅಸುಖವಿರುವ ಒಬ್ಬ ವ್ಯಕ್ತಿಯನ್ನು ತನ್ನ ತಲೆಗೆ ಕಟ್ಟಿದ್ದಾರೆ. ತನ್ನ ಮನೆಯ ಬಡತನವನ್ನು ಅವರು ಬಳಸಿಕೊಂಡಿದ್ದಾರೆ. ಅಂದು ರಾತ್ರಿ ಶಾಹಿದ್ನ ಕೋಣೆಯಿಂದ ಜೋರಾದ ಅಳುವಿನ ಮತ್ತು ಗಾಜು ಒಡೆಯುವ ಶಬ್ದ ಕೇಳಿಸಿತು. ನಫ್ಸಾ ಓಡಿಬಂದಳು. ರಸಿಯಾ ಬಾಗಿಲಿಗೆ ಬಡಿಯುತ್ತಿದ್ದರು. ಮಗನೇ, ಬಾಗಿಲು ತೆಗಿ, ಏನು ಮಾಡಿಕೊಳ್ಳಬೇಡ. ಅಲ್ಲಾಹುವೇ! ನಫ್ಸಾ ರಸಿಯಾರನ್ನು ಪಕ್ಕಕ್ಕೆ ಸರಿಸಿದಳು. ಅಲ್ಲಿಯವರೆಗೆ ಅಡಕಿ ಅಂದರೆ ಅಮರಿಕೊಂಡಿದ್ದ ದುಃಖ ಮತ್ತು ಕೋಪ ಒಟ್ಟಿಗೆ ಸ್ಫೋಟಗೊಂಡಿತು. ಏನು ನಡೆಯುತ್ತಿದೆ ಇಲ್ಲಿ? ನಿಮ್ಮ ಮಗನಿಗೆ ಏನು ಕಾಯಿಲೆ? ನನ್ನೊಂದಿಗೆ ಯಾಕೆ ಹೀಗೆ ಮಾಡಿದಿರಿ? ನನ್ನ ಅಪ್ಪ ಅಮ್ಮನಿಗೆ ಈ ಮೋಸ ಏಕೆ ಮಾಡಿದಿರಿ? ನಫ್ಸಾಳ ಧ್ವನಿ ಏರಿತು. ರಸಿಯಾ ಒಡೆದು ಅರತೊಡಗಿದರು. ಪ್ರತಿಷ್ಠೆಯ ಮುಖವಾಡ ಕಳಚಿಬಿದ್ದಿತ್ತು. ಅಲ್ಲಿ ಒಬ್ಬ ಅಸಹಾಯಕ ತಾಯಿ ಮಾತ್ರ ಇದ್ದರು. ಅವರೆಲ್ಲವನ್ನೂ ಹೇಳಿದರು. ಶಾಹಿದ್ನ ಪ್ರೀತಿ, ಸೆರಾಳ ಸಾವು, ಅದಾದ ನಂತರ ಮಗನ ಮಾನಸಿಕ ಸ್ಥಿತಿ ಹದಗೆಟ್ಟಿದ್ದು. ಡಾಕ್ಟರರು ಹೇಳಿದರು, ಒಂದು ಮದುವೆಯಾದರೆ ಕೆಲವೊಮ್ಮೆ ಬದಲಾವಣೆ ಬರಬಹುದು, ಅವನ ಗಮನ ಬೇರೆಡೆ ಸೆಳೆಯಬಹುದು. ಅದಕ್ಕೆ ಮಗಳೇ, ನಮಗೆ ನಮ್ಮ ಮಗ ವಾಪಸ್ ಬೇಕಾದಿತ್ತು.
ಅದಕ್ಕೆ ನೀವು ನನ್ನ ಜೀವನವನ್ನೇ ಆಟವಾಡಿದ್ದೀರಾ? ನಫ್ಸಾ ಕುಸಿದು ಹೋಗಿದ್ದಳು. ಮಗಳೇ, ನಮ್ಮನ್ನು ಬಿಟ್ಟು ಹೋಗಬೇಡ. ರಸಿಯಾ ಅವಳ ಕಾಲಿಗೆ ಬಿದ್ದರು. ನನ್ನ ಮಗಳನ್ನು ಉಳಿಸಲು ನಿನ್ನಿಂದ ಮಾತ್ರ ಸಾಧ್ಯ. ನಿನಗೆ ಏನು ಬೇಕಾದರೂ ಕೊಡುತ್ತೇವೆ. ನನಗೆ ನಿಮ್ಮ ಹಣವೇನು ಬೇಡ. ನಫ್ಸಾ ತನ್ನ ಕೋಣೆಗೆ ಓಡಿ ಬಾಗಿಲು ಮುಚ್ಚಿಕೊಂಡು ನೆಲದ ಮೇಲೆ ಕುಳಿತು ಅತ್ತಳು. ಮೊದಲ ಬಾರಿಗೆ ಅವಳು ಆ ಮನೆಯಲ್ಲಿ ಜೋರಾಗಿ ಅತ್ತಳು. ನಿರ್ಧಾರ. ಕೆಲವು ದಿನಗಳ ನಂತರ ನಫ್ಸಾ ತನ್ನ ತವರ ಮನೆಗೆ ಹೋದಳು. ರಸಿಯಾ ಅವರೇ ಕಾರಿನಲ್ಲಿ ಡ್ರೈವರ್ ಜೊತೆ ಕಳುಹಿಸಿದ್ದರು. ಗುಡಿಸಲಿನ ಅಂಗಳದಲ್ಲಿ ಅವಳು ಇಳಿಯುವುದನ್ನು ಕಂಡಾಗ ಕರೀಂ ಮತ್ತು ಆಮಿನಾರ ಮುಖ ಅರಳಿತು. ಮಗಳು ಸಂತೋಷವಾಗಿದ್ದಾಳೆಂದು ಅವರು ಸಮಾಧಾನಪಟ್ಟುಕೊಂಡರು. ಅವಳು ಕೊಟ್ಟ ಹಣದಿಂದ ಅಪ್ಪನಿಗೆ ಒಳ್ಳೆಯ ಚಿಕಿತ್ಸೆ ಶುರುವಾಗಿತು. ಕೆಮ್ಮು ಕಡಿಮೆಯಾಗಿತು. ತಂಗಿ ಸಫಿಯಾಳ ಮುಖದಲ್ಲಿಯೂ ಒಂದು ಪುಟ್ಟ ನಗುವಿತ್ತು. ಅವಳಿಗೆ ಹೊಸ ಉಡುಪುಗಳು ಸಿಕ್ಕಿದವು. ಏನಮ್ಮ, ಮುಖ ಬಾಡಿದೆ? ಶಾಹಿದ್ ಮಗ ಏನು ಹೇಳುತ್ತಾನೆ? ಆಮಿನಾ ಕೇಳಿದರು. ನಫ್ಸಾಗೆ ಸತ್ಯ ಹೇಳಲು ಸಾಧ್ಯವಾಗಲಿಲ್ಲ. ತಾನು ಅನುಭವಿಸುತ್ತಿರುವ ನೋವು ತಿಳಿದರೆ ಬಹುಶಃ ಅಪ್ಪ ಈ ಕ್ಷಣವೇ ಕುಸಿದು ಹೋಗಬಹುದು. ತಾನು ಅತ್ತರೆ ತನ್ನ ಕುಟುಂಬವೇ ಒಡೆದು ಹೋಗಬಹುದು. ತನ್ನ ಸಂಕಟ ಇಲ್ಲಿನ ಸಂತೋಷವನ್ನು ನಾಶಮಾಡಬಹುದು. ಏನಿಲ್ಲಮ್ಮ, ಪ್ರಯಾಣದ ಆಯಾಸ. ಇಕ್ಕ ತುಂಬಾ ಬ್ಯುಸಿ ಇದ್ದಾರೆ, ಆಮೇಲೆ ಬರುವುದಾಗಿ ಹೇಳಿದರು. ಅವಳು ನಗಲು ಯತ್ನಿಸಿದಳು. ಅಂದು ರಾತ್ರಿ ಅವಳಿಗೆ ನಿದ್ದೆ ಬರಲಿಲ್ಲ. ತನ್ನ ಜೀವನ ಇಲ್ಲಿಗೆ ಮುಗಿಯಿತೆ? ತನಗಿನ್ನು ಕನಸುಗಳಿಲ್ಲವೇ? ತಾನು ಈ ಕುಟುಂಬದ ಸಂತೋಷಕ್ಕಾಗಿ ಬಲಿಯಾಗಬೇಕೇ? ಮರುದಿನ ಸಂಜೆ ಅವಳು ಎಂದಿನಂತೆ ಕಾಪು ಕಡಲ ತೀರಕ್ಕೆ ನಡೆದಳು. ಸೂರ್ಯಾಸ್ತವನ್ನು ನೋಡುತ್ತಾ ನಿಂತಳು. ಅಲೆಗಳು ಅವಳ ಕಾಲು ಕೆಳಗಿನ ಮರಳನ್ನು ಕೊಚ್ಚಿಕೊಂಡು ಹೋಗುತ್ತಿದ್ದವು.
ಅವಳ ಮನಸ್ಸಿನಲ್ಲಿ ಎರಡು ದಾರಿಗಳಿದ್ದವು. ಒಂದು, ಎಲ್ಲವನ್ನೂ ತ್ಯಜಿಸಿ ಈ ಗುಡಿಸಲಿಗೆ ಹಿಂತಿರುಗುವುದು, ಶಾಹಿದ್ನನ್ನು ತೊರೆಯುವುದು. ಆದರೆ ಅದು ತನ್ನ ಕುಟುಂಬವನ್ನು ಮತ್ತೆ ಬಡತನಕ್ಕೆ ದೂಡುತ್ತದೆ, ಅಪ್ಪನ ಚಿಕಿತ್ಸೆ ನಿಲ್ಲುತ್ತದೆ. ಎರಡು, ಆ ದೊಡ್ಡ ಮನೆಗೆ ಹಿಂತಿರುಗುವುದು, ಒಬ್ಬ ರೋಗಿಯ ನೆರಳಾಗಿ, ಗುರುತಿಸಲಾಗದ ಹೆಂಡತಿಯಾಗಿ ಬದುಕುವುದು. ಅವಳು ಶಾಹಿದ್ ಬಗ್ಗೆ ಯೋಚಿಸಿದಳು. ತನ್ನಂತೆಯೇ ಅವನಿಗೂ ಮೋಸವಾಗಿದೆ. ಅವನು ತನ್ನ ಪ್ರೀತಿಯನ್ನು ಕಳೆದುಕೊಂಡಿದ್ದಾನೆ. ಅವನು ಬಯಸಿ ಈ ಸ್ಥಿತಿಗೆ ಬಂದಿಲ್ಲ. ಅವನೊಬ್ಬ ರೋಗಿ. ರಸಿಯಾ ಎಂಬ ತಾಯಿ ಮಗನನ್ನು ಉಳಿಸಲು ಮಾಡಿದ ಒಂದು ತಪ್ಪು. ಒಬ್ಬ ರೋಗಿಗೆ ಶುಶ್ರೂಷ ಮಾಡಲು ವಿಧಿಸಲ್ಪಟ್ಟವಳೇ ತಾನು. ಅಲ್ಲ, ಅಸಹಾಯಕನಾದ ಒಬ್ಬ ಮನುಷ್ಯನನ್ನು ಜೀವನಕ್ಕೆ ಮರಳಿ ತರಲು ಬಹುಶಃ ತನ್ನಿಂದ ಸಾಧ್ಯವಾಗಬಹುದೇನೋ. ತನಗೆ ಮೋಸ ಮಾಡಿದವರನ್ನು ಕ್ಷಮಿಸಲು ದೊಡ್ಡ ಮನಸ್ಸು ಬೇಕು. ಆ ಕ್ಷಮೆ ತನ್ನಲ್ಲಿರಬೇಕು. ಅವಳ ಮನಸ್ಸಿನಲ್ಲಿ ಒಂದು ಹೊಸ ನಿರ್ಧಾರ ಮೂಡಿತು. ಅವಳು ಹಿಂತಿರುಗುವಳು, ಒಬ್ಬ ಹೆಂಡತಿಯಾಗಿ ಅಲ್ಲ, ಬದಲಾಗಿ ಪ್ರೀತಿಯಿಂದ ಗಾಯವಾಸಿ ಮಾಡುವವಳಾಗಿ, ಹಣಕ್ಕಾಗಿಯಲ್ಲ, ಬದಲಾಗಿ ತಗರ್ನು ಪೋದ ಒಬ್ಬ ಮನುಷ್ಯನಿಗಾಗಿ ಮಾಡುವ ಒಂದು ದೌತ್ಯವೆಂದು ಅವಳು ಅದನ್ನು ಭಾವಿಸಿದಳು. ಸೂರ್ಯಾಸ್ತದ ಕೊನೆಯ ಬೆಳಕಿನಲ್ಲಿ ಅವಳ ಮುಖ ದೃಢ ನಿಶ್ಚಯದಿಂದ ಹೊಳೆಯಿತು. ಅವಳು ಕಾರಿನತ್ತ ನಡೆದಳು. ಆರೈಕೆ. ನಫ್ಸಾ ಶಾಹಿದ್ ಮಂಜಿಲ್ಗೆ ಹಿಂತಿರುಗಿ ಬಂದಾಗ ರಸಿಯಾ ಅವರ ಕಣ್ಣುಗಳಲ್ಲಿ ಆಶ್ಚರ್ಯವಿತ್ತು. ಅವಳು ಹಿಂತಿರುಗುವುದಿಲ್ಲವೆಂದು ಅವರು ಭಯಪಟ್ಟಿದ್ದರು. ಮಗಳೇ,
ನಾನು ಎಲ್ಲಿಗೂ ಹೋಗುವುದಿಲ್ಲ ಉಮ್ಮ, ಇದು ನನ್ನ ಮನೆಯಲ್ಲವೇ? ನಫ್ಸಾ ಶಾಂತವಾಗಿ ಹೇಳಿದಳು. ಆ ಧ್ವನಿಯಲ್ಲಿ ಒಂದು ಹೊಸ ಧೈರ್ಯವಿತ್ತು. ಅವಳು ಶಾಹಿದ್ನ ಕೋಣೆಗೆ ಹೋದಳು. ಅವನು ಆಗಲೂ ಕಿಟಕಿಯಾಚೆಯ ಪ್ರಪಂಚದಲ್ಲಿದ್ದನು. ಅವಳು ಅವನನ್ನು ಬಲವಂತ ಮಾಡಲಿಲ್ಲ, ಬೈಯಲಿಲ್ಲ. ಅವಳು ಆ ಕೋಣೆಯನ್ನು ಸ್ವಚ್ಛಗೊಳಿಸಿದಳು, ದಪ್ಪ ಪರದೆಗಳನ್ನು ಸರಿಸಿದಳು, ಕೋಣೆಯಲ್ಲಿ ಬೆಳಕು ತುಂಬಿದಳು, ಧೂಳನ್ನು ಒರೆಸಿದಳು. ಅವನು ಮೊದಲು ಕೋಪಗೊಂಡನು. ಯಾಕೆ ಲೈಟ್ ಹಾಕಿದೆ? ಹೋಗು, ನನ್ನನ್ನು ಒಂಟಿಯಾಗಿ ಬಿಡು. ಅವಳು ಹೋಗಲಿಲ್ಲ. ಪರವಾಗಿಲ್ಲ, ನಾನು ಇಲ್ಲೇ ಕುಳಿತಿರುತ್ತೇನೆ, ಅವಳು ಹೇಳಿದಳು. ಅವಳು ಆ ಕೋಣೆಯ ಮೂಲೆಯಲ್ಲಿ ಕುಳಿತು ಅವನೊಂದಿಗೆ ಮಾತನಾಡಲು ಪ್ರಾರಂಭಿಸಿದಳು. ಇಂದು ಸಮುದ್ರದಲ್ಲಿ ದೊಡ್ಡ ಅಲೆಗಳಿದ್ದವು. ನನ್ನ ಗುಡಿಸಿಲಿನ ಅಂಗಳದಲ್ಲಿ ನನ್ನ ತಂಗಿ ಸಫಿಯಾ. ಅವಳು ತನ್ನ ಜೀವನ ಕತೆ ಹೇಳಿದಳು. ಕಡಲತೀರದ ಕತೆಗಳನ್ನು ಹೇಳಿದಳು. ಅಪ್ಪನ ಕೆಮ್ಮಿನ ಬಗ್ಗೆ, ಅಮ್ಮನ ಪ್ರೀತಿಯ ಬಗ್ಗೆ. ಪುಸ್ತಕಗಳನ್ನು ಗಟ್ಟಿಯಾಗಿ ಓದಿದಳು. ಅವನು ಪ್ರತಿಕ್ರಿಯಿಸಲಿಲ್ಲ. ವಾರಗಳವರೆಗೆ ಇದು ಮುಂದುವರೆಯಿತು. ಅವಳು ಪ್ರತಿದಿನ ಬೆಳಗ್ಗೆ ಬರುತ್ತಿದ್ದಳು, ಅವನೊಂದಿಗೆ ಮಾತನಾಡುತ್ತಿದ್ದಳು, ಆಹಾರ ತಂದಿಡುತ್ತಿದ್ದಳು, ರಾತ್ರಿ ಹಿಂತಿರುಗುತ್ತಿದ್ದಳು. ಅವಳು ಅವನನ್ನು ಪ್ರೀತಿಯಿಂದ ಆರೈಕೆ ಮಾಡಿದಳು. ತಿಂಗಳುಗಳು ಕಳೆದವು. ನಫ್ಸಾಳ ತಾಳ್ಮೆ ಕುಗ್ಗಲಿಲ್ಲ. ಅವಳು ಆ ಮನೆಯ ಭಾಗವಾದಳು, ಶಾಹಿದ್ನ ಕೋಣೆಯ ಭಾಗವಾದಳು. ಒಂದು ದಿನ ಅವಳು ಎಂದಿನಂತೆ ಚಹಾ ತಂದಿಟ್ಟಳು. ಇಂದು ನಾನು ಕಡಲತೀರಕ್ಕೆ ಹೋದಾಗ, ಅವಳು ಹೇಳಲು ಪ್ರಾರಂಭಿಸಿದಳು. ನಿಲ್ಲಿಸು. ಅವನು ಮೊದಲ ಬಾರಿಗೆ ಅವಳೊಂದಿಗೆ ಕೋಪಗೊಂಡನು. ಯಾವಾಗಲೂ ಸಮುದ್ರದ ಕತೆ, ನನಗೆ ಕೇಳಬೇಕಾಗಿಲ್ಲ. ಅವಳು ನಿಲ್ಲಿಸಿದಳು. ಅವಳು ನಕ್ಕಳು. ಮೊದಲ ಬಾರಿಗೆ ಅವನು ತಾನು ಹೇಳಿದ್ದಕ್ಕೆ ಪ್ರತಿಕ್ರಿಯಿಸಿದ್ದಾನೆ. ಸ್ವಲ್ಪ ಸಮಯದ ನಂತರ ಅವನು ಆ ಚಹಾದ ಕಪ್ ತಡಿದು ತುಟಿಗೆ ತಾಗಿಸಿದನು. ನಫ್ಸಾ ಆಶ್ಚರ್ಯದಿಂದ ನೋಡುತ್ತಾ ನಿಂತಳು. ಅವನು ಅವಳನ್ನು ನೋಡಿದನು. ಆ ನೋಟ ಎಂದಿನಂತೆ ಇರಲಿಲ್ಲ. ಅದರಲ್ಲಿ ಶೂನ್ಯತೆಯಲ್ಲ, ಕುತೂಹಲವಿತ್ತು. ನೀನು ಯಾರು? ಯಾಕೆ ನೀನು ನನ್ನನ್ನು ಹೀಗೆ ಪೀಡಿಸುತ್ತಿದ್ದೀಯಾ? ಅವನು ಕೇಳಿದನು.
ನಫ್ಸಾಳ ಕಣ್ಣುಗಳು ತುಂಬಿ ಬಂದವು. ಅವಳು ಮುಗುಳ್ನಕ್ಕಳು. ನಾನು ನಫ್ಸಾ, ನಿಮ್ಮ ಹೆಂಡತಿ. ಅವನು ಏನು ಮಾತನಾಡಲಿಲ್ಲ. ಆದರೆ ಅಂದು ರಾತ್ರಿ ಅವನು ಸಮಾಧಾನವಾಗಿ ನಿದ್ರಿಸಿದನು. ಆ ಮನೆಯಲ್ಲಿ ಮೊದಲ ಬಾರಿಗೆ ಸಂತೋಷದ ಗಾಳಿ ಬೀಸಿತು. ರಸಿಯ ಓಡಿಹೋಗಿ ದೇವರಿಗೆ ಧನ್ಯವಾದ ಹೇಳಿದರು. ಮರಳಿದ ಜೀವನ. ಶಾಹಿದ್ ನಿಧಾನವಾಗಿ ಮಾತನಾಡಲು ಪ್ರಾರಂಭಿಸಿದನು. ಮೊದಲು ಕೋಪದಿಂದ, ನಂತರ ದುಃಖದಿಂದ. ಅವನು ಸೆರಾದ ಬಗ್ಗೆ ಹೇಳಿದನು. ತನ್ನ ಪ್ರೀತಿ, ತನ್ನ ಅಪರಾಧಿ ಪ್ರಜ್ಞೆ ಎಲ್ಲವನ್ನೂ ವಿವರಿಸಿದನು. ನಫ್ಸಾ ಒಬ್ಬ ಒಳ್ಳೆಯ ಕೇಳುಗಳಾಗಿ ಎಲ್ಲವನ್ನೂ ಕೇಳಿಸಿಕೊಂಡಳು. ಅವಳು ಅವನನ್ನು ದೂಷಿಸಲಿಲ್ಲ, ತೀರ್ಪು ನೀಡಲಿಲ್ಲ. ಅದೊಂದು ಅಪಘಾತವಾಗಿರಲಿಲ್ಲವೇ? ನಿಮ್ಮಿಂದಲ್ಲವಲ್ಲ ಅವಳು ಹೋದದ್ದು. ಭೂತಕಾಲದಲ್ಲಿ ಬದುಕದೆ ಈಗಿನ ಜೀವನವನ್ನು ನೋಡಿ, ಇಕ್ಕ, ಗಂಡ. ಸೆರಾ ನಿಮ್ಮನ್ನು ಪ್ರೀತಿಸಿದ್ದರೆ ನೀವು ಹೀಗೆ ಕುಸಿದು ಹೋಗುವುದನ್ನು ಅವರು ಬಯಸುತ್ತಿರಲಿಲ್ಲ.
ಅವಳು ಅವನ ಕೈ ಹಿಡಿದು ಬಾಗಿಲು ತೆರೆದು ಹೊರಗಿನ ಜಗುಲಿಗೆ ಕರೆತಂದಳು. ಹೊರಗೆ ನಲ್ಲ ಒಳ್ಳೆಯ ಗಾಳಿಯಿದೆ, ಬನ್ನಿ, ಈ ಕತ್ತಲೆಯಿಂದ ಹೊರಗೆ ಬನ್ನಿ. ಮೊದಲು ಅವನು ಹಿಂಜರಿದನು. ಆದರೆ ಅವಳ ಕೈಗಳಲ್ಲಿದ್ದ ವಿಶ್ವಾಸ ಅವನಿಗೆ ಧೈರ್ಯ ನೀಡಿತು. ವರ್ಷಗಳ ನಂತರ ಅವನು ಆ ಮನೆಯ ತೋಟದಲ್ಲಿ ಕಾಲಿಟ್ಟನು. ಸೂರ್ಯನ ಬೆಳಕು ಅವನ ಮುಖದ ಮೇಲೆ ಬಿದ್ದಾಗ ಅವನು ಕಣ್ಣುಗಳನ್ನು ಬಿಗಿಯಾಗಿ ಮುಚ್ಚಿಕೊಂಡನು. ಶಾಹಿದ್ ಬದಲಾಗುತ್ತಿದ್ದನು. ಅವನು ಕೋಣೆಯಿಂದ ಹೊರಬಂದನು, ಮನೆಯವರೊಂದಿಗೆ ಮಾತನಾಡಿದನು, ರಸಿಯಾರೊಂದಿಗೆ ನಕ್ಕನು. ಅವನನ್ನು ಡಾಕ್ಟರ ಬಳಿ ಕರೆದುಕೊಂಡು ಹೋಗಲು ನಫ್ಸಾಳೆ ಮುಂದಾಳತ್ವ ವಹಿಸಿದಳು. ಔಷಧಿಗಳ ಜೊತೆಗೆ ಅವಳ ಪ್ರೀತಿ ಮತ್ತು ಆರೈಕೆಯೂ ಅವನನ್ನು ಜೀವನಕ್ಕೆ ಮರಳಿ ತಂದಿತು. ಅವನ ಒಣಗಿದ ಗುಲಾಬಿ ಹೂವು ಮತ್ತು ಫೋಟೋವನ್ನು ನಫ್ಸಾ ಆ ಡೈರಿಯಲ್ಲಿ ಭದ್ರವಾಗಿ ತಿರಿಸು ಮರಳಿ ಇಟ್ಟಳು. ಇದೊಂದು ನೆನಪು. ನೆನಪುಗಳು ನಮ್ಮನ್ನು ಕುಗ್ಗಿಸಲಲ್ಲ, ಬದುಕಲು ಪ್ರೇರೇಪಿಸಲು ಇರಬೇಕು, ಅವಳು ಹೇಳಿದಳು. ಅವನು ಆ ಡೈರಿಯನ್ನು ಕಪಾಟಿನಲ್ಲಿಟ್ಟು ಬೀಗ ಹಾಕಿದನು. ಭೂತಕಾಲದ ಬಾಗಿಲನ್ನು ಅವನೇ ಮುಚ್ಚಿದನು. ರಸಿಯ ಒಂದು ದಿನ ನಫ್ಸಾಳನ್ನು ತಬ್ಬಿಕೊಂಡು ಅತ್ತರು. ನೀನು ನನ್ನ ಮಗನಿಗೆ ಜೀವನವನ್ನು ವಾಪಸು ಕೊಟ್ಟೆ. ನೀನು ನನ್ನ ಮಗಳು. ನನ್ನನ್ನು ಕ್ಷಮಿಸು ಮಗಳೇ. ನಾನು ತಿಳಿದು ಮಾಡಿದ ತಪ್ಪಲ್ಲ. ಕಳೆದಿದ್ದು ಕಳೆದು ಹೋಯಿತು ಉಮ್ಮ. ಇನ್ನು ನಾವು ನಾಳೆಯ ಬಗ್ಗೆ ಯೋಚಿಸೋಣ. ನಫ್ಸಾ ಅವರನ್ನು ಸಮಾಧಾನಪಡಿಸಿದಳು. ಕ್ಲೈಮ್ಯಾಕ್ಸ್, ಅಂತ್ಯ. ಹಾಗೇ ಇರುವಾಗ ನಫ್ಸಾಳ ಮನೆಯಿಂದ ಸಫಿಯಾಳ ಪತ್ರ ಬಂತು. ಅವಳಿಗೆ ಈಗ ಅಕ್ಷರ ಓದುವುದು ಮತ್ತು ಬರೆಯಲು ತಿಳಿದಿತ್ತು. ನಫ್ಸಾ ಅದಕ್ಕೆ ಏರ್ಪಾಟು ಮಾಡಿದ್ದಳು. ಅಕ್ಕ, ನನಗೆ ಒಂದು ಸಂಬಂಧ ಬಂದಿದೆ. ಹುಡುಗ ಬಡವನು, ಒಬ್ಬ ಮೀನುಗಾರ, ಆದ್ರೆ ಒಳ್ಳೆಯವನು. ಅಪ್ಪ ಅಮ್ಮನಿಗೆ ನನ್ನನ್ನು ಮದುವೆ ಮಾಡಿಕೊಡಲು ಹಣವಿಲ್ಲದೆ ಚಿಂತೆಯಾಗಿದೆ. ಅಕ್ಕನ ಅಭಿಪ್ರಾಯವೇನು? ಇದನ್ನು ಓದುವುದನ್ನು ಶಾಹೀದ್ ಕೇಳಿಸಿಕೊಂಡನು. ಅವನು ಈಗ ಹಳೆಯ ಶಾಹೀದಲ್ಲ. ಅವನು ನಗುವುದನ್ನು ಕಲಿತಿದ್ದನು, ಜವಾಬ್ದಾರಿ ತೆಗೆದುಕೊಳ್ಳುವುದನ್ನು ಕಲಿತಿದ್ದನು. ಅವನು ಅವಳ ಹೆಗಲ ಮೇಲೆ ಕೈಯಿಟ್ಟನು. ನಾವು ಸಫಿಯಾಳ ಮದುವೆ ಮಾಡಬೇಕು, ಅದ್ಧೂರಿಯಾಗಿಯೇ ಮಾಡಬೇಕು.
ನಫ್ಸಾ ನಂಬಲಾಗದೆ ಅವನನ್ನು ನೋಡಿದಳು. ಒಬ್ಬ ತಂಗಿಯ ಜವಾಬ್ದಾರಿ ನನಗೂ ಇಲ್ಲವೇ? ಅವನು ಮುಗುಳನಕ್ಕನು. ಮೊದಲ ಬಾರಿಗೆ ನಫ್ಸಾಗಾಗಿ ಮಾತ್ರ ಅರಳಿದ ನಗು. ತನ್ನ ಪತಿ ಜವಾಬ್ದಾರಿಗಳನ್ನು ವಹಿಸಿಕೊಳ್ಳಲು ಪ್ರಾರಂಭಿಸಿದ್ದಾನೆ. ಅವಳಿಗೆ ಸಂತೋಷವನ್ನು ತಡೆಯಲಾಗಲಿಲ್ಲ.
ಕಥೆಯ ಕ್ಲೈಮ್ಯಾಕ್ಸ್ ಅದಾಗಿತ್ತು. ಶಾಹಿದ್ ಮೊದಲ ಬಾರಿಗೆ ನಫ್ಸಾಳ ಮನೆಗೆ ಹೋಗಲು ಸಿದ್ಧನಾದನು. ಅದು ಸ್ವಂತ ಇಚ್ಛೆಯಿಂದ. ನಾನೂ ಬರುತ್ತೇನೆ. ಸಫಿಯಾಳ ಮದುವೆ ವಿಷಯವನ್ನು ನಾನು ನಿನ್ನ ಅಪ್ಪ ಅಮ್ಮನ ಹತ್ತಿರ ನೇರವಾಗಿ ಮಾತನಾಡಬೇಕು. ಅವನೇ ಮುಂದಾಗಿ ಸಫಿಯಾಳ ಮದುವೆಗೆ ಬೇಕಾದ ಎಲ್ಲಾ ಏರ್ಪಾಟುಗಳನ್ನೂ ಮಾಡಿದನು. ಚಿನ್ನ, ಹಣ, ಬಟ್ಟೆಗಳನ್ನು ಕಾರಿನಲ್ಲಿ ತುಂಬಿದನು. ರಸ್ಯಾ ಸಂತೋಷದಿಂದ ಅವರನ್ನು ಕಳುಹಿಸಿಕೊಟ್ಟರು, ತಮ್ಮ ಮಗ ಮತ್ತು ಸೊಸೆಯನ್ನು. ಗುಡಿಸಲಿನ ಅಂಗಳದಲ್ಲಿ ಆ ದುಬಾರಿ ಕಾರು ಮತ್ತೆ ಬಂದು ನಿಂತಿತು. ಆದರೆ ಈ ಬಾರಿ ಅದರಿಂದ ಇಳಿದತು ಶೂನ್ಯ ಕಣ್ಣುಗಳ ಶಾಹಿದಲ್ಲ. ನಫ್ಸಾಳ ಕೈ ಹಿಡಿದು ಮುಗುಳನಗುತ್ತಾ ಇಳಿದು ಬರುವ ಶಾಹಿದನ್ನು ಕರೀಂ ಮತ್ತು ಆಮಿನಾ ಕಂಡರು. ಅವರು ಆಶ್ಚರ್ಯದಿಂದ ಮತ್ತು ಸಂತೋಷದಿಂದ ನಿಂತರು. ಉಪ್ಪ, ಅಂದ್ರೆ ಅಪ್ಪ. ಶಾಹಿದ್ ಕರೀಂರ ಬಳಿಗೆ ಹೋದನು. ಆ ದಣಿದ ಮನುಷ್ಯನ ಕೈಗಳನ್ನು ತನ್ನ ಕೈಗಳಲ್ಲಿ ಹಿಡಿದುಕೊಂಡನು. ಅಸುಖ, ಅಂದರೆ ಕಾಯಿಲೆ, ಕಡಿಮೆಯಾಗಿದೆಯಲ್ಲವೇ? ಕರೀಂರ ಕಣ್ಣುಗಳು ಸಂತೋಷದಿಂದ ತುಂಬಿದವು. ಸಫಿಯಾಳ ಮದುವೆಯನ್ನು ನಾವು ಒಟ್ಟಿಗೆ ನಡೆಸೋಣ. ಯಾವುದಕ್ಕೂ ಕೊರತೆ ಬರಬಾರದು. ನಫ್ಸಾಳ ಕಣ್ಣುಗಳು ತುಂಬಿದವು. ಅವಳು ಆಮಿನಾರನ್ನು ತಬ್ಬಿಕೊಂಡಳು. ಸಫಿಯಾ ಓಡಿಬಂದು ಅಕ್ಕನನ್ನು ತಬ್ಬಿಕೊಂಡಳು. ಕರಾವಳಿಯ ಗಾಳಿ ಅವರನ್ನು ತಳಿಗಿ, ಅಂದರೆ ತೀಡಿ ಹೋಯಿತು. ಅಂದು ಆ ಗಾಳಿಗೆ ಉಪ್ಪಿನ ರುಚಿಯಲ್ಲ, ಪ್ರೀತಿಯ ಸಿಹಿ ಇತ್ತು. ಭೂತಕಾಲದ ಸೆರೆಮನೆಯಿಂದ ಶಾಹಿದ್ ಮುಕ್ತನಾಗಿದ್ದನು. ಪ್ರತಿಫಲಾಪೇಕ್ಷೆಯಿಲ್ಲದ ಪ್ರೀತಿಯಿಂದ, ಕ್ಷಮೆಯಿಂದ ನಫ್ಸಾ ಒಂದು ಜೀವನವನ್ನು ಮರಳಿ ಕರೆದು ತಂದಿದ್ದಳು. ಅವಳು ಅವನ ಸೆರಾ ಆಗಿರಲಿಲ್ಲ. ಅವಳು ಅವನ ನಫ್ಸಾ ಆಗಿದ್ದಳು, ಅವನ ಜೀವನ.